ಎಲ್ಲರಿಗೂ ನಮಸ್ತೆ, ಅಸ್ಸಲಾಮ್ ಅಲೈಕುಮ್ ಸಬ್ಕು ಭಿ. ಈ ದಿನ ವಿಶೇಷ ಏನಂದ್ರೆ, ವಾರ್ಡ್ನಲ್ಲಿ ಇಪ್ಪತ್ತು ವಾರ್ಡಲ್ಲಿ ಹೈದರಿನಗರ್ ಟಿ ಸಿ ಇದೆ. ಟಿ ಸಿಯಲ್ಲಿ eleven K V ಎಲ್ಲ ಹೋಗಿದೆ. ಅದು ಮೇಲೆ ಕೆಳಗಡೆ ಇದೆ, ಲೈನ್ಸ್ ಎಲ್ಲ ಕೆಳಗಡೆ ಇದೆ. ಒಂದು ಇಪ್ಪತ್ತು ಸಲ ನಾನು ಅರ್ಜಿ ಕೊಟ್ಟಿದ್ದೀನಿ ಅವ್ರಿಗೆ, ಏನು ಗಮನ ತಗೊಳ್ಳಿಲ್ಲ ಅವರು. ಮೂರು ದಿವಸ ಸ್ವಲ್ಪ ಶಾರ್ಟ್ ಹಾಕ್ಬಿಟ್ಟು ಇದು ಆಗಿದೆ. ಅದಕ್ಕೋಸ್ಕರ ನಮ್ಮ ಏರಿಯಾ ಎಲ್ಲ ಜನ ಬಂದು ನಮ್ಮಲ್ಲೇ ಕೇಳ್ರು, ಈ ಥರ ಆಗಿದಪ್ಪ, ಸ್ವಲ್ಪ ಇದು ಮಾಡಿ ಜೆ ಸಿ ಕೆ ಬಿ ಅವ್ರಿಗೆ ಹೇಳೋಣ ಅಂತ ನಾವೆಲ್ಲ ಸೇರಿದ್ದೀನಿ. ಕೆ ಬಿ ಅವ್ರು ಬಂದಿದ್ದಾರೆ, ಅವ್ರಿಗೆಲ್ಲ ನಾವು ಮನವಿ ಕೊಡ್ತಾ ಇದ್ದೀನಿ. ಅದಕ್ಕೆ ಸ್ವೀಕಾರ ಮಾಡಿ ನಮ್ಗೆ ಚೇಂಜ್ ಮಾಡಿ ಅಷ್ಟು ಬೇಗ ಚೇಂಜ್ ಮಾಡಿಕೊಡಿ ಸರ್.
ಆಯ್ತು ಸರ್.
ಆಯಿತು.
ಈಗ
ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ Mulbagal ನಗರಿನ ವಾರ್ಡ್ ನಂಬರ್ ಇಪ್ಪತ್ತರಲ್ಲಿ ಹಿಂದ್ಗಡೆ ನಮ್ಮ ಟಿ ಸಿ ಕಾಣಿಸ್ತಿದೆ ಟ್ರಾನ್ಸ್ಫಾರ್ಮರ್. ತುಂಬಾ ತೊಂದರೆ ಆಗಿದ್ದು ನಮ್ಮ ಕೆ ಬಿ ಅಧಿಕಾರಿಗಳು ನಮ್ಮ ವಾರ್ಡಿಗೆ ಆಗಮಿಸಿ ನಮ್ಮ ವಾರ್ಡಿನ ಎಲ್ಲ ಸಾರ್ವಜನಿಕರ ಪರವಾಗಿ, ನಮ್ಮ ನಗರಸಭೆ ಸದಸ್ಯರ ಪರವಾಗಿ, ನಮ್ಮ ನಗರಸಭೆ ಸದಸ್ಯರು ಕೂಡ ಹಲವಾರು ಬಾರಿ ಮನವಿ ಮಾಡಿದ್ದಾರೆ. ಅದೇ ರೀತಿ ಅವರ ಜೊತೆ ನಾವೆಲ್ಲರೂ ಕೂಡ ಸೇರಿ ಕೆ ಬಿ ಅಧಿಕಾರಿಗಳಿಗೆ ಒಂದು ಮನವಿ ಪತ್ರವನ್ನು ಕೊಡೋದ್ರ ಮುಖಾಂತರ ಮನವಿ ಮಾಡ್ತಾ ಇದ್ದೀವಿ. ತುಂಬಾ ಮನೆಗಳು ಇದ್ದು ಮಧ್ಯದಲ್ಲಿ ಟ್ರಾನ್ಸ್ಫಾರ್ಮರ್ ಇದ್ದು ಸಾರ್ವಜನಿಕರಿಗೆ ತುಂಬಾ ತೊಂದರೆ ಉಂಟಾಗಿದ್ದು, ಆದ್ರಿಂದ ನಮಗೆ ಕೂಡಲೇ ಅನಾನುಕೂಲ ಆಗಿದೆ, ಅನುಕೂಲ ಮಾಡಿಕೊಡ್ಬೇಕಂತ ನಾವು ನಾವು ಶಶಿ ಸರ್ ಅವರಲ್ಲಿ ಮನವಿ ಮಾಡ್ಕೊತ ಇದ್ದೀವಿ. ಯಾಕೆ ಅಂದ್ರೆ ವಯಸ್ಸಾದವರು ತುಂಬಾ ಇದ್ದಾರೆ ಈ ಟ್ರಾನ್ಸ್ಫಾರ್ಮರ್ ಪಕ್ಕದಲ್ಲಿ. ಈ ಟ್ರಾನ್ಸ್ಫಾರ್ಮರ್ನ ಶಬ್ದ ಒಂದು ವಿಪರೀತವಾದ ಶಬ್ದ, ಸುಟ್ಟಾದಾಗ ವಿಪರೀತವಾದ ಶಬ್ದ ಬಂದಾಗ ಯಾರಾದ್ರೂ ಕೂಡ ಈ ಟ್ರಾನ್ಸ್ಫಾರ್ಮರ್ ಪಕ್ಕದಲ್ಲಿ ಇರುವಂತಹ ಪೇಷಂಟ್ಗಳೇನು ಇದ್ರೆ ಕೂಡಲೇ ಅವ್ರು ಸತ್ತೋಗ್ಬಿಡ್ತಾರೆ, ಯಾರ್ದಾದ್ರೂ ಪ್ರಾಣನೇ. ಆದ್ರಿಂದ ಅನಾನುಕೂಲ ಆಗಿದೆ, ತಮ್ಮಲ್ಲಿ ನಾವು ಮನವಿ ಮಾಡ್ಕೊಳ್ಳೋದಿಷ್ಟೇ. ದಯವಿಟ್ಟು ಸರ್, ಈ ನಮಗೆ ಅನಾನುಕೂಲ ಆಗಿದೆ, ದಯವಿಟ್ಟು ನಮ್ಮ ನಗರಸಭೆ ಸದಸ್ಯರು ಇಲ್ಲೇ ಇದ್ದಾರೆ ಮುಸ್ತಫಾ ಸರ್ ಅವರು, ಎಲ್ಲರೂ ಸೇರಿ ನಾವೆಲ್ಲರೂ ಸೇರಿ ತಮಗೆ ಮನವಿ ಮಾಡ್ತಾ ಇದೀವಿ. ಇಷ್ಟೊತ್ತಿಗೆ ಚೇಂಜ್ ಮಾಡ್ಬೇಕಾಗಿತ್ತು, ಅವರು ಕೂಡ ಮನವಿ ಮಾಡಿದ್ದಾರೆ. ತುಂಬಾ ತೊಂದರೆ ಆಗ್ತಾ ಇದೆ. ಆದಷ್ಟು ಕೂಡಲೇ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಈ ಕೆಲಸವನ್ನ ಮಾಡ್ಕೊಡ್ಬೇಕು. ಅದೇ ರೀತಿ ಆ ಮುಂದೆ ಸ್ವಲ್ಪ ಹೋದ್ರೆ ಆ ಕಂಬಿ ನೇತಾಡ್ತಿದ್ದಾವೆ. ನಾವು ಮತ್ತೆ ಇನ್ನೊಂದು ಮತ್ತೆ ಇನ್ನೊಂದು ವಿಚಾರ ಇನ್ನೊಂದು ವಿಚಾರ ಏನಪ್ಪಾ ಅಂದ್ರೆ, ಈ ನಮ್ಮ ಮೂರು ವಾರ್ಡಲ್ಲಿ ಮನೆಗಳ ಮೇಲೆ ಒಂದು ಹದಿನೈದು ವರ್ಷ ಇಪ್ಪತ್ತು ವರ್ಷ ಹಿಂದ್ಗಡೆ ಖಾಲಿ ಜಾಗ ಇತ್ತು. ಖಾಲಿ ಜಾಗ ಇರುವಾಗ ಮನೆಗಳು ಕಟ್ಟಿರ್ಲಿಲ್ಲ. ಇವಾಗ ಏನಾಗಿದೆ, ಮನೆಗಳು ಕಟ್ಕೊಂಡಿದ್ದಾರೆ ಮನೆಗಳು ಕಟ್ಕೊಂಡಿದ್ದಾರೆ. ಆ ಮನೆಗಳ ಮೇಲೆ ಆ ಕಂಬಿಗಳು ಬೇಜಾನ್ ಸರ್. ಯಾವ ವಾರ್ಡಲ್ಲಿ ಇದೆಯಲ್ಲೋ ಗೊತ್ತಿಲ್ಲ, ನಮ್ಮ ಮೂರು ವಾರ್ಡಲ್ಲಿ ತುಂಬಾ ಮನೆಗಳ ಮೇಲೆ ಅಡ್ಡಾದಿಡ್ಡಿ ಕಂಬಿಗಳು ಹೋಗಿದ್ದಾವೆ ಸರ್. ಅದು ಆದಷ್ಟು ಬೇಗ ಮುಂದಿನ ದಿನದಲ್ಲಿ ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟನ್ನ ಅದನ್ನ ಸರಿದಾರಿಯಲ್ಲಿ ಆ ಅದನ್ನ ಕಂಬಿಗಳು ಮನೆ ಮೇಲೆ ಇರುವಾಗ, ಇವಾಗ ಯಾವ್ದೋ ಒಂದು ಮನೆ ತುಂಬಾ ಬಡವ ಒಂದು ಮನೆ ಕಟ್ತಿರ್ತಾನೆ ಸರ್. ಆ ಮನೆ ಬಡವ ಒಂದು ಕೆ ಬಿ ಅಧಿಕಾರಿಗಳು ಕೇಳಿದಾಗ ಆ ಕೆ ಬಿ ಅಧಿಕಾರಿಗಳು ಈ ಮಧ್ಯದ ಮಧ್ಯ ಮಧ್ಯ ವರ್ಗದವರು, ಮಧ್ಯ ಏನ್ ದಳ್ಳಾಳಿಗಳು ಅಂತ ಇದ್ದಾರೆ ಸರ್. ಆ ದಳ್ಳಾಳಿಗಳು ಏನ್ ಮಾಡ್ತಿದ್ದಾರೆ ಅಂದ್ರೆ, ಪಾಪ ಡೈರೆಕ್ಟ್ ಆಗಿ ಕೆ ಬಿಗೆ ಹೋಗಿ ಅಧಿಕಾರಿಗಳು ಕೇಳುವಂತ ಶಕ್ತಿ ಬಡವರಿಗಿರಲ್ಲ. ಬಡವರ ಮಧ್ಯವರ್ತಿಗಳು ಯಾರೋ ಇಟ್ಕೊಂಡು ಕೆಲಸ ಮಾಡಕ್ ಇದ್ ಮಾಡಿದಾಗ ಅದು ಐ- ಐದ್ ಸಾವಿರ ಹತ್ತು ಸಾವಿರ ಆಗುವ ಹತ್ರ ಆ ಅವರು ಸಂತೋಷದ ಮನೆ ಕಟ್ಕೋಬೇಕು. ಆ ಮನೆ ಮೇಲೆ ಲೇನ್ ಚೇಂಜ್ ಚೇಂಜ್ ಮಾಡಿ ಮನೆ ಕಟ್ಟೋಣ ಅಂದ್ರೆ ಅವ್ರ ಕೈಲಿ ಆಗಲ್ಲ. ಒಂದ್ ಲಕ್ಷ ಎರಡ್ ಲಕ್ಷ ಕೊಟ್ಟು ಎಲ್ಲಿ ಸಹ ಚೇಂಜ್ ಮಾಡ್ಕೊಳಕ್ಕಾಗುತ್ತೆ. ಆದ್ರಿಂದ ನಮ್ಮ ಈ ವಾರ್ಡಲ್ಲಿ ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತೊಂದು ವಾರ್ಡಲ್ಲಿ ತುಂಬಾ ಮನೆಗಳ ಮೇಲೆ ಆ ಲೈನ್ ಕ ಹೋಗಿರೋದ್ರಿಂದ ತುಂಬಾ ಅನಾನುಕೂಲ ಆಗಿದೆ. ಅದನ್ನು ಕೂಡ ಮುಂದಿನ ದಿನಗಳಲ್ಲಿ ಸ- ಸರಿಪಡಿಸ್ಬೇಕಂತ ಹೇಳ್ತಾ, ಅದೇ ರೀತಿ ಆ ಹದಿನೆಂಟಲ್ಲಿ ಕೂಡ ಕೊಟ್ಟಿದ್ದಾರೆ.
तुम्हारे घर के ऊपर गए नहीं क्या हजरत? वो
ಲೆವೆನ್ ಕೆ ವಿ ಕೂಡ ತುಂಬಾ ಅಡ್ಡಾದಿಡ್ಡಿ ಹೋಗಿದೆ. ಅದನ್ನು ಕೂಡ ಸ್ವಲ್ಪ ಮುಂದಿನ ದಿನಗಳಲ್ಲಿ ಅದನ್ನು ಸರಿಪಡಿಸ್ಬೇಕು ಅಂತ ಹೇಳ್ತಾ
सभी देखो, सभी ये डाल
ಆ ಎಲ್ಲಾ ಸೈನಿಕರು ಹಾಕೊಟ್ಟಿದ್ದಾರೆ ವಾರ್ಡಲ್ಲಿ ಎಲ್ಲ.
पूरे पूरे घर वाले वो।
ಆವಾಗ ಕೂಡ ನಮ್ಮ ಎರಡ್ ಸಾವಿರದ ಹದಿನೆಂಟಲ್ಲಿ ನಮ್ಮ ಮುಸ್ತಫಾದರು ಸದಸ್ಯರಿರ್ಲಿಲ್ಲ, ಆವಾಗ ಕೂಡ ನಮ್ಗೆ ಸಹಕಾರ ಕೊಟ್ಟಿದ್ದಾರೆ. ಆದ್ರಿಂದ ಸರ್, ನಾವೇನೇ ಕೆಲಸ ಮಾಡು ಎಲ್ಲ ಒಗ್ಗಟ್ಟನೆ ಒಗ್ಗಟ್ಟಿನಲ್ಲಿ ಬಲವಿದೆ ಸರ್, ಒಂದೊಂದೊಂದಂದ್ರೆ ಇಲ್ಲ.
ಹೌದು ಸರ್, ಒಗ್ಗಟ್ಟು.
ಆದ್ರಿಂದ ನಾವೆಲ್ಲ ಸೇರ್ಕೊಂಡು ನಿಮ್ ಮನವಿ ಮಾಡ್ತಾ ಇದೀವಿ, ದಯವಿಟ್ಟು ನಮ್ಗೆ ಇದನ್ನು ಆದಷ್ಟು ತುಂಬಾ ತೊಂದರೆ ಆಗ್ಬಿಟ್ಟಿದೆ, ದಯವಿಟ್ಟು ತಾವು ಅನುಕೂಲ ಮಾಡ್ಕೊಟ್ರೆ ತಮ್ಮ ಸಹಕಾರ ನಾವ್ ಯಾವತ್ತೂ ನೆನಪು ಮಾಡ್ಕೊಂತೀವಿ ಅಂತ ಹೇಳ್ತಾ, ಈ ಸಂದರ್ಭದಲ್ಲಿ ಎಲ್ಲ ನಮ್ಮ ಎಲ್ಲ ನಿವಾಸಿಗಳು ಸೇರಿ ನಮ್ಗೆ ಮನವಿ ಪತ್ರ ಕೊಡ್ತಾ ಇದ್ದು ದಯವಿಟ್ಟು ಸ್ವೀಕರಿಸಿ ನಮ್ಗೆ ಕ- ಮಾಡ್ಕೊಡ್ಬೇಕಂತ.